ಸಮಸ್ತ ನಾಡಿನ ಜನತೆಗೆ ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರ ಸ್ವಾಮಿಯ ಕೃಪಾ ಕಟಾಕ್ಷ ಸದಾ ಯಾವತ್ತೂ ಇರಲಿ ಬಂಧುಗಳೇ. ಬಂಧುಗಳೇ, ಈ ದಿನ ತಾರೀಕು 6/6/2025 ಶುಕ್ರವಾರ, ಉತ್ತರಾಯಣ, ಗ್ರೀಷ್ಮ ಋತು, ಶ್ರೀ ವಿಶ್ವವಸು ನಾಮ ಸಂವತ್ಸರದ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನ. ಈ ದಿನ ಹಸ್ತ ನಕ್ಷತ್ರ ಇದೆ. ಈ ದಿನ ಸೃಷ್ಟಿ ಸ್ಥಿತಿ ಲಯಕಾರಕರಾಗಿರ್ತಕ್ಕಂಥ ಪರಮೇಶ್ವರನ ಸಾನ್ನಿಧ್ಯವಾಗಿರ್ತಕ್ಕಂಥ ಮಹಾವಿಷ್ಣುವಿನ ಸನ್ನಿಧಿಗೆ ಹೋಗಿ ಒಂದೊತ್ತು ಉಪವಾಸ ಇದ್ದು ಆ ವಿಷ್ಣುವನ್ನು ದರ್ಶನ ಮಾಡ್ಕೊಂಡು ಬಂದರೆ ನಿಮ್ಮೆಲ್ಲರಿಗೂ ಒಳ್ಳೆಯದಾಗುತ್ತೆ. ಬಂಧುಗಳೇ, ಈ ದಿನ ಸರ್ವೈತ್ರ ಏಕಾದಶಿ ಇರೋದ್ರಿಂದ ಮಹಾವಿಷ್ಣುವಿನ ದರ್ಶನವನ್ನು ಮಾಡಿ ಅಲ್ಲಿ ನಿಮ್ಮ ಕೈಲಾದ ಸೇವೆಯನ್ನು ಮಾಡಿ, ಖಂಡಿತ ನಿಮಗೆಲ್ಲ ನಿಮ್ಮ ಕುಟುಂಬಕ್ಕೆಲ್ಲ ಒಳ್ಳೆಯದಾಗುತ್ತೆ. ಬಂಧುಗಳೇ, ಈ ದಿನ 12 ರಾಶಿಯವರಿಗೆ ಫಲಾಫಲ ಯಾವ ರೀತಿ ಇದೆ ನೋಡೋಣ ಬನ್ನಿ. ಮೊದಲಿಗೆ ಮೇಷರಾಶಿಯವರಿಗೆ ಎಷ್ಟೊಂದು ಒಳ್ಳೆತನವಾಗಿರ್ತಾರೆ ಅಂತಂದರೆ ಈ ದಿನ ತುಂಬ ಅವರು ಎಷ್ಟೋ ಪ್ರಜ್ವಲವಾಗಿರ್ತಾರೆ ಈ ದಿನ. ವೃಷಭ ರಾಶಿಯವರಿಗೆ ಆಡಂಬರದ ದಿನ ಅಂತಲೇ ಹೇಳ್ಬೋದು. ಇನ್ವೆಸ್ಟ್ಮೆಂಟ್ ಮಾಡೋದು ಜಾಸ್ತಿ ವೇಸ್ಟ್ ಮಾಡ್ತಕ್ಕಂಥದ್ದು. ಮಿಥುನ ರಾಶಿಯವರಿಗೆ ಸಂಶಯಾಸ್ಪದವಾಗಿ ನಡೀತೀರಿ ಈ ದಿನ, ಅನುಮಾನದ ಬಗ್ಗೆ ನಡ್ಕೊತೀರಿ, ಅಷ್ಟೊಂದು ಚೆನ್ನಾಗಿರಲ್ಲ. ಕಟಕ ರಾಶಿಯವರಿಗೆ ಅದೃಷ್ಟದ ದಿನ ಅಂತಲೇ ಹೇಳ್ಬೋದು ಈ ದಿನ. ಸಿಂಹರಾಶಿಯವರಿಗೆ ಜಯ ಕಟ್ಟಿಟ್ಟ ಬುತ್ತಿ ನಿಮಗೆ, ಖಂಡಿತವಾಗೂ ನಿಮಗೆಲ್ಲರಿಗೂ ತುಂಬ ಒಳ್ಳೆಯದಾಗ್ತಕ್ಕಂಥದ್ದು. ಕನ್ಯಾ ರಾಶಿಯವರಿಗೆ ನಂಬಿಕೆಯ ದಿನ, ಬೇರೆಯವ್ರ ಮೇಲೆ ನೀವು ವಿಶ್ವಾಸವನ್ನು ಇಡ್ತೀರಿ, ನಂಬಿಕೆಯನ್ನು ಇಡ್ತೀರಿ. ತುಲಾರಾಶಿಯವರಿಗೆ ಪ್ರಶಂಸೆ ಆಗ್ತಕ್ಕಂಥದ್ದು, ನಿಮಗೆ ಒಳ್ಳೊಳ್ಳೆ ಸ್ನೇಹಿತರುಗಳು ಸಿಗ್ತಕ್ಕಂಥದ್ದು, ಬಂಧು ಬಾಂಧವರು ನಿಮಗೆ ಪರಿಚಯ ಆಗ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೆ ಶಾಂತಿ ಸಮಾಧಾನದಿಂದ ಇರಬೇಕು ಈ ದಿನ. ತುಂಬ ಕೋಪಕ್ಕೆ ಉದ್ರೇಕಕ್ಕೆ ಮನಸ್ಸನ್ನು ಕೊಡ್ತೀರಿ. ಧನುಷು ರಾಶಿಯವರಿಗೆ ಕೀರ್ತಿ, ಯಶಸ್ಸು, ಲಾಭ ತರ್ತಕ್ಕಂಥ ದಿನ ಈ ದಿನ. ನಿಮ್ಮೆಲ್ಲರಿಗೂ ತುಂಬ ಆ ಭಗವಂತನ ಕೃಪಾ ಕಟಾಕ್ಷ ಇರಲಿ ನಿಮಗೆ. ಮಕರ ರಾಶಿಯವರಿಗೆ ಒಳ್ಳೆಯ ಗುಣ ನಡತೆಯಿಂದ ನಡ್ಕೊಳ್ತೀರಿ ಈ ದಿನ, ಹೆಲ್ಪಿಂಗ್ ನೇಚರ್ ಮಾಡ್ತೀರಿ, ಬೇರೆಯವ್ರಿಗೆ ನೀವು ಸಹಾಯಹಸ್ತವನ್ನು ಮಾಡ್ತೀರಿ. ಕುಂಭರಾಶಿಯವರಿಗೆ ಉದಾರತೆಯನ್ನು ತೋರಿಸ್ತೀರಿ, ನೀವು ನಿಮ್ಮ ಕೈಲಾದದ್ದು ಮಟ್ಟಿಗೆ ಸೇವೆಯನ್ನು ಸಲ್ಲಿಸ್ತೀರಿ ಅವ್ರಿಗೆ, ಆ ರೀತಿ ಇರ್ತಕ್ಕಂಥದ್ದು. ಮೀನರಾಶಿಯವರಿಗೆ ಬೇರೆಯವ್ರಿಗೆ ಆಶ್ರಯ ಆಗಿರ್ತೀರಿ, ಬೇರೆಯವ್ರಿಗೆ ನೀವು ಹೆಲ್ಪಿಂಗ್ ನೇಚರನ್ನು ಮಾಡ್ತೀರಿ. ಹೀಗೆ 12 ರಾಶಿಯವರಿಗೆ ಫಲಾಫಲಗಳುಂಟು. ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ನನ್ನ ತಾಯಿ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿ ಕೃಪಾ ಕಟಾಕ್ಷ ನಿಮ್ಮೆಲ್ಲರ ಮೇಲೂ ಸದಾ ಇರಲಿ. ಇಡೀ ಲೋಕನೇ ಶುಭಿಕ್ಷವಾಗಿರಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಈ ದಿನ ನನ್ನ ತಾಯಿಯ ಜಗನ್ಮಾತೆಯ ವಾರ ಆಗಿರೋದ್ರಿಂದ ಮಹಾಲಕ್ಷ್ಮಿಯನ್ನು ಕುರಿತು ನಿಮಗೆ ಒಂದು ಎರಡು ಅನುಷ್ಠಾನವನ್ನು, ಮೊದಲನೆಯದಾಗಿ ಒಂದು ಅನುಷ್ಠಾನವನ್ನು ಹೇಳ್ತೀನಿ, ಆಮೇಲೆ ಟೈಮು ಸಮಯ ಇದ್ದರೆ ಇನ್ನೊಂದು ಅನುಷ್ಠಾನವನ್ನು ನಾನು ತಿಳಿಸ್ಕೊಡ್ತೀನಿ. ಈ ದಿನ ನೀವೇನು ಮಾಡಿ ಅಂತಂದರೆ, ಒಂದು ಬಟ್ಟಲಿನಲ್ಲಿ ಸ್ಟೀಲ್ ಬಟ್ಲಾಗಲಿ, ತಾಮ್ರದ ಬಟ್ಲಾಗಲಿ, ಎಂದ್ರಲ್ಲಾಗಲಿ ಸ್ವಲ್ಪ ಉಪ್ಪನ್ನು ಇಟ್ಟು ಒಂದು 5 ಲವಂಗವನ್ನು ಈಶಾನ್ಯ ಮೂಲೆಯಲ್ಲಿ ಇಡಿ. ಹಾಗೆ ನೈಋತ್ಯ ಮೂಲೆ ಕುಬೇರ ಭಾಗ ಅಂತ ಹೇಳ್ತಾರೆ, ಆ ಭಾಗದಲ್ಲಿ ಇಡಿ. ನಿಮ್ಮ ಮನೆಯಲ್ಲಿರ್ತಕ್ಕಂಥ ಋಣಾತ್ಮಕ ಶಕ್ತಿಗಳೆಲ್ಲ ಹೋಗಿ ಧನಾತ್ಮಕವಾಗಿರ್ತಕ್ಕಂಥ ಒಂದು ಶಕ್ತಿ ಅಡಕವಾಗಿರುತ್ತೆ ಈ ದಿನ. ಬಂಧುಗಳೇ, ಈಶಾನ್ಯ ಮೂಲೆ ಅಂದರೆ ದೇವಮೂಲೆ, ಪೂರ್ವದಿಂದ ಉತ್ತರದಿಂದ ಪಕ್ಕಕ್ಕೆ, ಪೂರ್ವದಿಂದ ಎಡಭಾಗಕ್ಕೆ, ಈ ಥರ ಈಶಾನ್ಯ ಮೂಲೆಯಲ್ಲಿ, ಹಾಗೆ ಕುಬೇರನ ಮೂಲೆಯಲ್ಲಿ ದಯವಿಟ್ಟು ಇಡಿ. ನಿಮ್ಮೆಲ್ಲರಿಗೂ ಆ ಮನೆ ಒಳಗಡೆ ಇರ್ತಕ್ಕಂಥ ವೇರಿಯೇಷನ್ನು, ಆ ಮನೆಯಲ್ಲಿರ್ತಕ್ಕಂಥ ಯಾವ್ದಾದ್ರು ಒಂದು ಧನಾತ್ಮಕವಾದ ಶಕ್ತಿ ಮನೆ ಒಳಗಡೆ ಬಂದು ಖಂಡಿತ ನಿಮಗೆಲ್ಲರಿಗೂ ಒಳ್ಳೆಯದಾಗುತ್ತೆ. ಹಾಗಾಗಿ ಈ ಒಂದು ಅನುಷ್ಠಾನವನ್ನು ಮಾಡಿಕೊಳ್ಳಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಆ ಭಗವಂತನ ಕೃಪಾ ಕಟಾಕ್ಷ ಇರಲಿ. ಈ ದಿನ ನೀವು ಇನ್ನೊಂದು ಅನುಷ್ಠಾನವನ್ನು ತಿಳಿಸ್ತೀನಿ. ಅಂಗಡಿಗೆ ಹೋಗ್ಬಿಟ್ಟು ನೀವು ಬಲಮುರಿ ಎಡಮುರಿಯನ್ನು ತಗೊಂಡು ಬನ್ನಿ. ಬಲಮುರಿ ಎಡಮುರಿ ಅಂತ ಕೇಳಿ ಕೊಡ್ತಾರೆ ಮನೆಯಲ್ಲಿ. ಎರಡನ್ನ ತಗೊಂಡು ಅದಕ್ಕೆ ಅರ್ಶಿಣದ ದಾರದಲ್ಲಿ ಕಟ್ಬಿಟ್ಟು ಅರಳಿ ಎಲೆ ಇದೆಯಲ್ಲ, ಅರಳಿ ಎಲೆ ಒಳಗಡೆ ಇಟ್ಟು ಅದನ್ನು ಅರ್ಶಿಣದ ದಾರದಲ್ಲಿ ಕಟ್ಟಿ ಒಂದು ದೇವ್ರದ ಕೋಣೆ ಒಳಗಡೆ ಇಟ್ಬಿಡಿ. ಆಗ ನಿಮಗೆ ತುಂಬ ಚೆನ್ನಾಗಾಗುತ್ತೆ. ಖಂಡಿತವಾಗೂ ನಿಮ್ಮೆಲ್ಲರಿಗೂ ಆ ಒಂದು ಮನೆಯಲ್ಲಿರ್ತಕ್ಕಂಥ ಯಾವುದೇ ರೀತಿಯಾದ ಒಂದು ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಖಂಡಿತವಾಗೂ ನಿಮಗೆಲ್ಲರಿಗೂ ಒಳ್ಳೆಯದಾಗುತ್ತೆ. ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮೆಲ್ಲರಿಗೂ ಆ ತಾಯಿ ಜಗನ್ಮಾತೆ, ನನ್ನ ತಾಯಿ ರೇಣುಕಾ ಎಲ್ಲಮ್ಮ, ಮಲೈ ಮಹದೇಶ್ವರ ಒಳ್ಳೇದು ಮಾಡಲಿ. ಶುಭವಾಗಲಿ.